Bharat, welcome back. ಅಂದ್ರೆ ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ನೋಡ್ದೆ ಆಯ್ತಾ. Thank you Bharat, welcome back to live stream. ನೋಡಿ ಯಾರಿದ್ದೀರಾ? Hi Santosh, thank you like ಕೊಟ್ಟಿದ್ದಕ್ಕೆ. Thank you thank you. ಹಾ ಹೇಳಿ ಮಂಜು ಅವರೇ, ಸಿಗ್ನಲ್ ಹೋಯ್ತು, ಮತ್ತೆ ಸ್ಟಾರ್ಟ್ ಮಾಡಿದೆ ಲೈವ್. ನೋಡಿ ಯಾರು ಐಡ್ನಲ್ಲಿ ಬೇಡಿ ಬನ್ನಿ. Thank you thank you Santosh, thank you. Okay bye. Okay okay Santosh, bye, see you. Message ನೋಡಿದ್ರಾ ಮಂಜು ಆರಾಧ್ಯ ಅವರೇ? ಆ ಮೆಸೇಜ್ ಹೋಯ್ತು ಆಯ್ತಾ, ಹಾ ಅಂತ ಮಾತ್ರ ಕಾಣಿಸ್ತಾ ಇದೆ ಆಯ್ತಾ. ಈ ಗುಂಡನ ಎರಡು ಕಿವಿ ಕಟ್ ಮಾಡಿ. ಗುಂಡ ಬೇಡ ಸ್ವಾಮಿ, ಕಿವಿ ಏನಾರು ಕಟ್ ಮಾಡಿದ್ರೆ ನಾ ಕುರುಡ ಆಗ್ತೀನಿ. ನಿಜ ಹೇಳಿ ಹುಚ್ಚ, ಕಿವಿ ಕತ್ತರಿಸಿದ್ರೆ ಕುರುಡ ಹೆಂಗ್ ಆಗ್ತೀನಿ? ಚಶ್ಮಾದ ಕಡ್ಡಿ. Okay okay, correct. Okay bye, good night ಹೇಳಿದೆ ನಾನು. Okay Santosh, bye, good night, sweet dreams, take care. Manju Aradhya ಅವರೇ, ಮೆಸೇಜ್ ಗೊತ್ತಾಗ್ಲಿಲ್ಲ, ಹಾಕಿಪ್ಪ. ನೋಡಿ ಯಾರು ಐನಲ್ಲಿ ಬೇಡಪ್ಪ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ. Bye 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 bye. ಮುದ್ದೆ ಕುಂಬಳಕಾಯಿ ಚಿಗುರು ಹಾಕಿ ಸಾಂಬಾರ್. ಓ ಸೂಪರ್ ಸೂಪರ್. ಶರಣು ಶರಣಾರ್ಥಿ ಉಸಿರಿನ ಪರಿ. ಹಾ ಇದು ಓದ್ದೆ ಆಯ್ತಾ, ಇದನ್ನು ಓದ್ದೆ ಚೆನ್ನ ಮಲ್ಲಿಕಾರ್ಜುನ ಅದು. Thank you thank you Manju ಅವರೇ. ನೋಡಿಪ್ಪ ನೈನ್ ಮೆಂಬರ್ಸ್ ಲೈವ್ನಲ್ಲಿ ಬನ್ನಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯ್ತಾ.
Thank you so much Manju, thank you. ಮತ್ತೆ ಬರತ್ತಿದ್ದೀರಾ? ಹುಡುಗ ಮಸ್ತ್ ಡ್ರೆಸ್ ಹಾಕಿ ಹುಡುಗಿ, thanks ಅಂತೂ ದುಬಾರಿ ಐತಿ ಹುಡುಗಿ, thanks. Makeup ಅಂತೂ ಹುಡುಗಿ ಅಣ್ಣ ಆದರೂ ಏನು ಬಿಡವ್ವ, ಚಂದ ಕಾಣ್ಬರ್ತಿ. ಓಕೆ ಕಣಮ್ಮ, good night. Okay okay Manju ಅವರೇ, bye, good night, sweet dreams, take care, have a nice sleep. ಹೋಗಿ ಬನ್ನಿ ಆಯಿತಾ. Thank you ಬಂದು ಸಪೋರ್ಟ್ ಮಾಡಿದ್ದಕ್ಕೆ. ಹಾಂ ಭರತ್, ಸೂಪರ್ ಆಗಿರೋ ಹುಡ್ಕ ಆಗ್ತಾ ಇದೆ, ಎಲ್ಲಿಂದ ಆಗ್ತಿದೆಯಾ ಗೊತ್ತಾಗ್ತಾ ಇಲ್ಲ ನನಗೆ, ಬಟ್ ಚೆನ್ನಾಗಿದೆ ಎಲ್ಲ. ಸೆವೆನ್ ಮೆಂಬರ್ಸ್ ಇದ್ದೀರಪ್ಪ, ಐದನಲ್ಲಿ ಇರ್ಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ. ನೋಡಿ ಯಾರು ಐದನಲ್ಲಿ ಇರ್ಬೇಡಿ. ಸಿಕ್ಸ್ ಮೆಂಬರ್ಸ್ ಇದ್ದೀರಾ, ಐದನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ. ಭರತ್ ಎಲ್ಲಿ ಹೋದ್ರಿ? ಮಂಜು ಅವರೇ ಓಕೆಪಾ. ಸಂತೋಷ್ ಜೋಗಿ ಅವರೇ ಓಕೆ ಬಾಯ್. ನೋಡಿ ಪ್ಲೀಸ್ ಯಾರು ಐದನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ. <laughs> Thank you, thank you Jai, welcome back to live stream. Hi ಅಕ್ಕ, ಹಾಯ್ ನಟರಾಜ್, welcome live. Nataraj ಅವರೇ ಎಲ್ಲಿಯವರು ನೀವು? ಹೇಳಿಪ್ಪ ಹೇಳಿ ನಟರಾಜ್, ಜೈ ಹೇಳಿ. ಹಾಯ್ ಹಾಯ್, welcome. ಯಾರಿದು? ಸೂರ್ಯ. ಹಾಂ ಹೇಳಿ ಸೂರ್ಯ, ಹೇಗಿದ್ದೀರಾ? Thank you, like done madam, thank you so much. Thank you ಪಾ, thank you, thank you so much. ನೋಡಿ ಯಾರೋ ಎಣ್ಣಲ್ಲಿ ಇರ್ಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ.
ಭರತ್ ಇದ್ದೀರಾ? ಜಂಪ್ ಆದ್ರಾ? ಜೈ ಇದ್ದೀರಾ? ನಟರಾಜ್ ಅವರೇ, ಪ್ಲೀಸ್ ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಆಯಿತಾ? Thank you so much, thank you. Seven eight members ಇದ್ದೀರಾ, ಐದ್ನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ. Super live, thank you. Eight members ಇದ್ದೀರಪ್ಪ, ಐದ್ನಲ್ಲಿ ಇರಬೇಡಿ. ಭರತ್ ಎಲ್ಲೋದ್ರಿ? ಜಂಪ್ ಆಗಿಬಿಟ್ರಾ? ಸೈನಿಕ್ ಅವರೇ ನೀವು ಜಂಪಾ? ನಟರಾಜ್ ಅವರೇ ಇದ್ದೀರಾ? ಫೈವ್ ಮೆಂಬರ್ಸ್ ಇದ್ದೀರಾ, ಐದ್ನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ? హాయ్ చెల్లమ్మ, హాయ్ రాజేంద్ర గారు, ఎలా ఉన్నారు? Welcome అండి. బాగున్నారా? ಸೂರ್ಯ ಅವರೇ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? రాజేంద్ర గారు ఛానల్ సబ్స్క్రైబ్ చేసుకోండి, ఓకేనా? ఎలా ఉన్నారు? తినారా మీరు? హాయ్ ಸ್ವಾಗತ್, ಹೇಗಿದ್ದೀರಾ? ಆರಾಮಿದ್ದೀರಾ? Okay super, thank you Surya, thank you so much. Rajendra గారు ఉన్నారా మీరు? వెళ్ళిపోయారా? ಸ್ವಾಗತ್ ಹೇಗಿದ್ದೀರಾ? ಆರಾಮಾ? ಕುಂದಾಪುರದಲ್ಲಿ ಮಳೆ ಉಂಟಾ? నేను తిన్నా చెల్లమ్మ, మీరు తిన్నారా? తిన్నానండి రాజేంద్ర గారు. ಶಿವ ಪಾರ್ವತಿ ಮದುವೆ ಆದ ಜಾಗ ಮತ್ತೆ ಬ್ರಹ್ಮ ಕಪಾಲ ಶಿವನ ಕೈಗೆ ಅಂಟಿಕೊಂಡ ಜಾಗ ಮತ್ತೆ ಅದೇ ಬ್ರಹ್ಮ ಕಪಾಲ ಕೈಯಿಂದ ಕೆಳಗೆ ಬಿದ್ದ ಜಾಗ ಕಲ್ಯಾಣಪುರಿ. ಅಪ್ಪ ಮಾರಯ್ಯ, ನಿನ್ ಕಾಲ್ಗೊಂದು ನಮಸ್ಕಾರ ಬಿಡು. ಆಹಾ ಬಾ ಬಾ ಪಾರಿವಾಳ, ಹೇಗಿದ್ಯಾ? ಆರಾಮಿದ್ಯಾ? ಹಾಯ್ ಮೇಡಮ್, ಮಳೆ ಇದೆ. ಹೌದಾ? ಮತ್ತೆ ಸ್ವಾಗತ್, ಊಟ ಆಯ್ತಾ? ನನ್ನ ಲೈವ್ ಮೇಡಮ್, ಹ್ಞೂ ನನ್ನ ಲೈವ್ಗೆ ಬಂದಿರಬೇಕು ಮೇಡಮ್. ಯಾರು ಸೂರ್ಯ? ಪಾರಿವಾಳ ಹೇಳಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಪಾರಿವಾಳ? ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀರಾ ಅನ್ಸುತ್ತೆ ತಂಗಿ ಮದುವೆಲಿ, ಬಂದೇ ಇರಲಿಲ್ಲ. ಅಪ್ಪ ಜೈ, ನಿಜ ತಲೆ ಕೆಡಿಸ್ಬಿಡಿ ಆಯ್ತಾ? ಇಲ್ಲ ಮೇಡಮ್, ಈಗ ಮಾಡಬೇಕು. ಹೌದಾ? ಯಾಕೆ ಸ್ವಾಗತ್ ಇಷ್ಟೊತ್ತೇನಕ್ಕೆ ಲೇಟು? Thank you Surya. Surya ಎಂತ ಹೇಳಿದ್ದು ಗೊತ್ತಾಗ್ಲಿಲ್ಲ ನನಗೆ. ಪೂಜ್ಯಾಯ ಗುರು ರಾಘವೇಂದ್ರ.
ಅನ್ನಪೂರ್ಣೇಶ್ವರಿ ಅಮ್ಮ ಹೇಳಿ ಗುರು ಅವರೇ. Like done, thank you so much Guru. Friends ಜೊತೆ ಇದ್ದೆ ಮೇಡಮ್, ಜಸ್ಟ್ ಮನೆಗೆ ಬಂದೆ ಅಷ್ಟೇ. ಓಕೆ ಓಕೆ ಫೈನ್ ಜೈ, ಬನ್ನಿ ಜೈ. What happen Bharat, ಎಲ್ಲೋದ್ರಿಪ್ಪ ನೀವು? ಸ್ವಾಗತ್ ಹೇಳಿ ನೋಡಿ ಪ್ಲೀಸ್, ಯಾರೋ ಇಲ್ಲ. ಹಾಯ್ ಉಜ್ವಲ್, ಹೇಗಿದ್ದೀರಾ ಉಜ್ವಲ್? ಊಟ ಆಯ್ತಾ ಮ್ಯಾಮ್ ನಿಮ್ಮದು? ಆಯಿತು ಗುರು ಅವರೇ, ನಮ್ಮದು ಊಟ ಆಯಿತು. Hi Umesh sir, welcome to live stream sir, ಹೇಗಿದ್ದೀರಾ? Thank you, thank you Jai. ನೀ ಕೂಡ ಉಮೇಶ್ ಸರ್ ಹೇಳಿ. ಓಕೆ ಫೈನ್. ಮತ್ತೆ ಗುರು ಅವರೇ, ಏನು ಸಮಾಚಾರ? ನ್ಯೂ ಮೆಂಬರ್ ಅದರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ? ಉಜ್ವಲ್ ಹೇಗಿದ್ದೀರಾ? ಊಟ ಆಯಿತಾ ಉಜ್ವಲ್? ಊಟ ಆಯಿತು, ಹೌದಾ? ಓಕೆ ಓಕೆ ಫೈನ್. ಮತ್ತೆ ಹೇಳಿ, ಎಲ್ಲಿ ಮಾರ್ನಿಂಗೇ ಬರ್ತೀನಿ ಲೈವ್ಗೆ ಎಂದವರು ಈಗ ಬರ್ತಾ ಇದ್ದೀರಾ? ಎರಡಿಗೆ ಕಾಂತಾರ ರಿಲೀಸ್ ಮೇಡಮ್, ನಮ್ಮೂರಲ್ಲೇ ಶೂಟಿಂಗ್ ಆಗಿದ್ದು, ಮಿಸ್ ಮಾಡಿದೆ ನೋಡಿ. ಖಂಡಿತ ಖಂಡಿತ ಸ್ವಾಗತ ಅವರೇ. ನಥಿಂಗ್ ಮ್ಯಾಮ್. ಊಟ ಆಯಿತಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಊಟ ಆಯಿತು, ಚಪಾತಿ. ನೆಟ್ವರ್ಕ್ ಇಲ್ಲ, ಸುಮ್ಮನೆ ಇರೋ, ಹುಷಾರಿಲ್ಲ ನನಗೆ ಇವಾಗ. ಯಾಕೆ, ಏನಾಯ್ತಪ್ಪ ನಿನಗೆ? ಏನಾಯಿತು Parivala? Sub done, thank you Gauri. ಹೇಳಿ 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 ಶುಭ ಅವರೇ. ಹಾಯ್ ಸರು ಶಿವು, welcome. ಊಟ ಮಾಡಿ ಮತ್ತೆ ಮತ್ತೆ ಮೇಡಮ್. ಓಕೆ ಓಕೆ ಬಾಯ್ ಸ್ವಾಗತ್. ಹಾಯ್ ರವಿಕುಮಾರ್. ಮತ್ತೆ ಮಂಜುಳಾ ಅವರೇ ಹೇಳಬೇಕು. ಉಜ್ವಲ್ ಅವರೇ ನೀವೇನೆ? ಊಟ ಊಟ ಆಯ್ತಪ್ಪ, ನಮ್ದಾಯ್ತು. ಉಮೇಶ್ ಸರ್ ಹೇಳಿ. ಪಾರಿವಾಳ ಇದ್ದೀರಾ? ಎಲ್ಲೋದ್ರಿ? ಹಾಯ್ ಸಲೀಂ, ಹೇಗಿದ್ದೀರಾ Saleem? Thank you, thank you so much Jai. Umesh sir, ಮತ್ತೆ ಏನು ಸ್ಪೆಷಲ್? ಮಂಡೇ ನವರಾತ್ರಿ ಸ್ಪೆಷಲ್ ಏನು ಮಾಡೋಣ? ದಿನ ಮಾಡ್ಕೊಂಡು ಕುತ್ಕೋತಾರ ಉಜ್ವಲ್? ಊಟ ಆಯಿತಾ? ಆಯಿತು ಶಿವು ಅವರೇ. Thank you Jai, thank you. Hi Sharan, welcome to live stream. Please ನೋಡಿ, ಯಾರೆಲ್ಲ ನ್ಯೂ ಮೆಂಬರ್ ಇದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈವ್ಗೆ ಒಂದು ಲೈಕ್ ಕೊಡಿ ಆಯಿತಾ? ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನಾನು ಸೂಪರ್ ಆಗಿದ್ದೀನಿ ಸಲೀಂ. ನೀವು ತುಂಬ ದಿನ ಆಯಿತು ಬಂದು, ಯಾಕೆ ಇದು ಇದು ಯಾಕೆ ನನಗೆ ಭಯ ಬೀಳಿಸ್ಲಿಕ್ಕ ಎಲ್ಲ ಅದಕ್ಕೆ ಕೇಳಿದೆ. ನವರಾತ್ರಿ ನಮಗೆ ದೇವಸ್ಥಾನದಲ್ಲೇ ಪ್ರಸಾದ ಸಿಗ್ತಾಯ್ತಾ? ಸಿಹಿ ಪೊಂಗಲ್ ಸಿಕ್ತು. ನ್ಯೂ ಮೆಂಬರ್ಸ್ ಕನೆಕ್ಟ್ ಆಗಿ. ಹೌದು, ಹ್ಯಾಪಿ ನವರಾತ್ರಿ. Thank you ಸರು ಅವರೇ.
ಹ್ಞೂ ಅಕ್ಕ ಮತ್ತೆ ಏನು ಸಮಾಚಾರ ಹೇಳ್ಬೇಕು? ಚಾನಲ್ ಚೇಂಜ್ ಮಾಡಿದೆ ಇವತ್ತು ಇದನ್ನು. ಹೌದಾ ಪಾರಿವಾಳ ನೋಡಿ, ಪಿನ್ ಐಡಿಗೆ ಜಾಯ್ನ್ ಆಗಿ ಆಯಿತಾ? ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ, ಪಿನ್ I D ಬಂದಮೇಲೆ ಜಾಯ್ನ್ ಆಗಿ ಆಯಿತಾ? Thank you ಜೈ. ಜೈ, ನೀವಾಗಿದ್ದೀರಾ ಇವ್ರಿಗೆ? ನಾನು ಇರಲಿಲ್ಲ, ಊರಿಗೆ ಹೋಗಿದ್ದೆ. ಹೌದಾ, ಯಾವ ಊರಿಗೆ? ಓಕೆ, ಯಾಕೆ ಉಜ್ವಲ್ ನಗೋದು? ಏ ಟೆಂಪಲ್ ಹೋದ್ರೆ ಈಗ ಮಸ್ತ್ ಮಸ್ತ್ ಪ್ರಸಾದ ಇದೆ ಗೊತ್ತಾ? ನಮಗೂ ಸಪೋರ್ಟ್ ಮಾಡಿ ಸಿಸ್ಟರ್ ಶರು ಅವರೇ. ಓಕೆಪ್ಪ, ನಿಮಗೆ ಬ್ಲೂ ಕೊಡ್ತಾ ಇದ್ದೀನಿ, ಪಿನ್ I ಡಿಗೆ ಜಾಯ್ನ್ ಆಗಿ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿತ್ತಾ? ಈಗ ಪಿನ್ I ಡಿಗೆ ಜಾಯ್ನ್ ಆಗಿ ಆಯಿತಾ? ಇವಾಗ ಬೆಂಗಳೂರು ಊರು ಹೋದರೆ ಟೈಮ್ ಸಿಗಲ್ಲ. ಹೌದಾ, ಯಾವ ಊರಿಗೆ ಹೋಗಿದ್ದೀರಾ? Okay madam, good night. <laughs> Okay Bharat ಪಾಪ, bye, good night, sweet dreams, take care, have a nice sleep. Okay Bharat, ನೀವು ಪಿನ್ I ಡಿಗೆ ಒಂದಕ್ಕೆ ಸಪೋರ್ಟ್ ಮಾಡೋಗಿಪ್ಪ. ನಮ್ಮದು ಮಂಗಳೂರು. ಹೌದಾ ಸಲೀಂ? Okay fine. ನಮ್ಮದು ಬೆಂಗಳೂರು, ನಿಮ್ಮದು ಮಂಗಳೂರು, ಇನ್ನೊಬ್ರದ್ದು ಯಾವ ಊರು ಗೊತ್ತಿಲ್ಲ. ಹೇಳಿ ಜೈ, ಹೇಳಿ. ಐಸ್ ಗರ್ಲ್ಗೆ ಏನು ಹೇಳಿ? ಪಿನ್ I ಡಿಗೆ ಜಾಯ್ನ್ ಆಗಿದ್ದೀರಾ ನೀವು? ನೋಡಿ ಪ್ಲೀಸ್, ಯಾರು ಆಯ್ನಲ್ಲಿ ಇರಬೇಡಿ, ಬನ್ನಿ ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ? ಹೇಳಿಪ್ಪ ಜೈ, ಏನು ಊಟ ಸಲೀಂ? ಅನ್ನ ಸಾರು ಮುದ್ದೆ ಆಯಿತಾ? ನುಗ್ಗೆ ಸೊಪ್ಪು ಸಾರು. ಬ್ಯಾಂಗ್ಳೂರಲ್ಲಿ? ಬ್ಯಾಂಗ್ಳೂರು ವಿಜಯನಗರಲ್ಲಿ, ಚಂದ್ರ ಲೇಔಟ್ ಪಕ್ಕ. ಪಾಕ್ ಮ್ಯಾಚ್ ನೋಡಿದ್ರಾ ನಿನ್ನೆ? ಇಲ್ಲ ಉಮೇಶ್ ಸರ್, ನಾನು ಆ ಟೈಮಲ್ಲಿ ಲೈವ್ ಮಾಡ್ತಾ ಇದ್ದೆ. ನಮ್ಮ ಪುನಿ ಎಲ್ಲ ಇದನ್ನ ಹಾಕ್ತಾ ಇದ್ದ ಅಷ್ಟೇ, ಕಮೆಂಟ್ ಕಮೆಂಟಲ್ಲೇ ಸ್ಕೋರ್ ಆಗ್ತಾ ಇದ್ದ. ಹಾಯ್ ಆನಂದ್, welcome. ಊಟ ನಿಮ್ಮದು? ಹಾಯ್, ನಮ್ಮದು ಊಟ ಆಗಿದೆಪ್ಪ. ಆರಿದ್ಯಾನಾ? ಕಾಫ್ ಕಾಫ್ ಆಗಿದೆ ಫುಲ್. ಕಾಫ್ ಆಗಿದ್ರೆ ಜೇನುತುಪ್ಪ ಮೆಣಸು ಪುಡಿ ತಿನ್ನಿ ಆಯಿತಾ? ಆ ಸಿಟಿ ಇರೋ ಜಾಗದಲ್ಲಿ ಸಾಕ್ಷಾತ್ ಅನ್ನಪೂರ್ಣೆ ಒಂದು ಧಾನ್ಯಗಳನ್ನು ಚೆಲ್ಲಿದ್ದಾರೆ. ಅಪ್ಪ, ನೀವು ಇಲ್ಲಿದ್ದಿದ್ರೆ ನಿಮ್ಮ ಕಾಲ್ಗೊಂದು ನಮಸ್ಕಾರ ಆಗ್ತಾ ಇದೆ ಆಯ್ತಾ? ನಾನು K R Puram. Okay fine. Okay, ಮತ್ತೆ ಉಮೇಶ್ ಸರ್ ಹೇಳಿ. ಓ okay madam, good night. Okay, ನಮ್ಮ ನೇಮ, ನನ್ನ ಹೆಸರು ಮಂಜುಳಾ ಅಂತ ಆಯಿತಾ? ಮಂಜುಳಾ ಅಂತ. Okay Bharat, okay bye, good night, sweet dreams, take care, have a nice sleep. ಹ್ಞೂ ನನಗೆ ನನ್ಗೆ ಗೊತ್ತಾಗ್ತಿಲ್ಲ ಆಯಿತಾ? ಹೇಳಿ, ನಮ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. ಹಾಯ್, ಊಟ ಆಯ್ತಾ? ಹಾಯ್ ಮಂಜು, ಊಟ ಆಯಿತು ಮಂಜು. ಊಟ ಆಯ್ತಾ ರೀ? ಹಾಯ್ ಆನಂದ್, ಆಯಿತು.
ಗುಡ್ ನೈಟ್ ಭರತ್ ಅಂತೆ ಮೆಸೇಜ್ ಮೇಡಮ್, ಸಪೋರ್ಟ್ ಮೆಸೇಜ್. ಹೌದಾ? ಓಕೆ. ಇಲ್ಲ ಇಲ್ಲ, ಇನ್ಸ್ಟಾದಲ್ಲಿ ಇಲ್ಲ ಆಯ್ತಾ. ನಾನು ಮಲಗುತ್ತೇನೆ, ಹೊರಗಡೆ ಇರೋಕೆ ಆಗ್ತಾ ಇಲ್ಲ. ಓಕೆ ಪಾರಿವಾಳ, ಮಲ್ಗಿ ಆಯ್ತಾ. ನೋಡಿ, ಪಿನ್ ಐಡಿಗೆ ಜಾಯ್ನ್ ಆಗಿ ನೀವು. ನ್ಯೂ ಮೆಂಬರ್ಸ್ ಯಾರೆಲ್ಲ ಇದ್ದೀರಾ ಜಾಯ್ನ್ ಆಗಿ ಆಯ್ತಾ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಸುದ್ದಿ official, welcome to live stream. ಹೇಗಿದ್ದೀರಾ? ಊಟ ಎಲ್ಲ ಆಯ್ತಾ? ನೋಡಿಪ್ಪ, ಯಾರೆಲ್ಲ ಪಿನ್ ಐಡಿಗೆ ಜಾಯ್ನ್ ಆಗಿಲ್ಲ ಪ್ಲೀಸ್ ಜಾಯ್ನ್ ಆಗಿ. ಪಾರಿವಾಳ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗು ಆಯ್ತಾ. ಆಮೇಲೆ ಆರೋಗು ನೀನು. ಸುದ್ದಿ ಅಫಿಷಿಯಲ್ ಹಾಯ್. ಮಂಜು ಕಡೂರವರೇ ಗುಡ್ ನೈಟ್ ಪಾ. ಈ ಜೈ ನಿಮ್ಮ ತಲೆ ಮೇಲೆ ಒಂದು ಕೊಡ್ಬೇಕು. ಪ್ಲೀಸ್ ನ್ಯೂ ಮೆಂಬರ್ಸ್ ಕನೆಕ್ಟ್ ಆಗಿ. ನಿಮ್ಮ ವಾಯ್ಸ್ ಕಟ್ ಸ್ವಲ್ಪ ವೀಕ್ ಇದೆ ಅನ್ಸುತ್ತೆ. Sorry Ashok, I am very sorry. ಹ್ಞೂ, ರೆಡಿ ಇಟ್ಕೊಳ್ಳಿ ಆಯಿತಾ. ಸರ್, ಉಮೇಶ್ ಸರ್ ಅವ್ರ ಉದ್ದೇಶ ಸರಿ ಇರಲಿಲ್ಲ, ಅದಕ್ಕೆ ನಾನೇ ಹೈಡ್ ಮಾಡಿದ್ದೀನಿ sir. Aruna Kichcha love song ಯಾರಿದು ಅರುಣ ಅವರೇ? ಉಮೇಶ್ ಸರ್ ಅವ್ರ ಉದ್ದೇಶ ಸ್ವಲ್ಪ ಬೇರೆ ಥರ ಐತಾಯ್ತಾ. ಹ್ಞೂ, ಏನು ಭರತ್ ಹಾಗೆ ನೋಡ್ತಾ ಇದೆಯಾ? ನೋಡಿಪ್ಪ, ಯಾರೆಲ್ಲ ಇದ್ದೀರಾ ಲೈವ್ ಒಂದು ಲೈಕ್ ಕೊಡಿ ಆಯಿತಾ. ಹೊಲೆಪ್ಪ ನಾಯಕ್ ಅವರೇ, welcome to live stream. ನೋಡಿ, ಯಾರಿದ್ದೀರಾ ಐನಲ್ಲಿ ಇರಬೇಡಿಪ್ಪ. Thank you. Live ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ. Thank you, thank you so much. ಏನಾಯಿತು ಪ್ಲೀಸ್ ಉಮೇಶ್ ಸರ್? ಏನು ಗೊತ್ತಾ, ಯಾರೋ ಒಬ್ರು ಕೇಳಿದ್ರು ನಿಮ್ಮ ಹುಡುಗಿ ಯಾರು ಅಂತ. ಸೊ ಇಂಡೈರೆಕ್ಟಾಗಿ ನನ್ನನ್ನು ಪಾಯಿಂಟ್ ಔಟ್ ಮಾಡಿದ್ರು, ಅದಕ್ಕೆ. Arun, okay madam, good night. Okay Bharat, bye, good night. Thank you Sainik ಅವರೇ. Hi Manju, welcome Manju. Bhavya, Manju Bhavya hi. Umesh sir, ಗೊತ್ತಾಯ್ತಾ ಸರ್ ನಾ ಹೇಳಿದ್ದು?
ಹ್ಮ್ ಶಿವ ಹೇಳಿ. ಆ Prashanth, hi Prashanth, welcome to live stream. ಅಕ್ಕ ಏನು ಅಡುಗೆ ಮಾಡಿದ್ರಿ? ಗುರು ಅವರೇ, ನುಗ್ಗೆ ಸೊಪ್ಪು ಸಾಂಬಾರು ಆಯ್ತಾ? I am fine Prashanth. ಒಂದು ನಿಮಿಷ ಪ್ರಶಾಂತ್, ಬರ್ತೀನಿ ಆಯ್ತಾ? ವಿಕಿನ್ ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತೀನಿ. ಹೌದು ಆಯ್ತಾ. ಉಮೇಶ್ ಸರ್ ಇರಿ ಆಯ್ತಾ, ಬರ್ತೀನಿ ಟೂ ಮಿನಿಟ್ಸ್.
ಇದ್ದೀರಾ? ಪ್ರಶಾಂತ್ ಇದ್ದೀರಾ? ಜೈ ಇದ್ದೀರಾ? ಇದ್ದೀರಾ? ಪ್ರಶಾಂತ್ ಇದ್ದೀರಾ? ಜೈ ಇದ್ದೀರಾ? ಜೈ ಇದ್ದೀರಾ? ಉಮೇಶ್ ಸರ್ ಇದ್ದೀರಾ ಸರ್? ಗುರುರಾಜ್ ಇದ್ದೀರಾ? ಎಲ್ಲ ಜಂಪಾ? ಫೈವ್ ಮೆಂಬರ್ಸ್ ಇದ್ರಿ. ಹಲೋ ಉಮೇಶ್ ಸರ್ ಇದ್ದೀರಾ? ಜೈ ಇದ್ದೀರಾ? ಎಸ್ ಎಸ್ ಇದ್ದೀನಿ. ಹಾಂ ಹೇಳಿ ಸರ್. ಹಾಂ ಹೇಳಿ ಜೈ, ಇದ್ದೀರಾ ನೀವು? ಓಕೆ. ಪ್ರಶಾಂತ್ ಪ್ರಶಾಂತ್ ರೋಷನ್ ಇದ್ದೀರಾಪ್ಪ? ಹೊರಟ್ರಾ ಮಂಗಳೂರು ಕಡೆಗೆ? ಹಾಂ ಸರ್, ಉಮೇಶ್ ಸರ್, ನಾ ಹೇಳಿದ ಅರ್ಥ ಆಯ್ತಲ್ಲ, ಅದಕ್ಕೆ ಸುಮ್ಮನೆ ನಾನೇ ಹೈಡ್ ಮಾಡಾಕ್ದೆ. Thank you Jai. ಜೈ ಹೇಳಿ. Thank you, thank you so much. Manju Bhavya ಅವರೇ ಇದ್ದೀರಾಪ್ಪ? ಹಾಯ್ ವಸಂತ್, ಹೇಗಿದ್ದೀರಾ? ವಿಕ್ಕಿ ಎಲ್ಲಿ? ವಿಕ್ಕಿ ಸರ್ ಯಾಕೋ ಇವತ್ತು ಬರಲಿಲ್ಲ ವಾಕಿಂಗ್ಗೆ. ಬರ್ ಬಾಬಾ ಅಂತ ಅಂದರೆ ಒಳಕ್ಕೆ ನುಗ್ಬಿಟ್ಟ ವಾಪಸ್ಸು, ಅದಕ್ಕೆ ಬೇಗ ಬಂದೆ ವಾಪಸ್ ಆಯ್ತಾ. ಯಾಕೋ ಬರಲೇ ಇಲ್ಲ ಅವನು, ಭಯ ಬಿದ್ದಿದ್ದಾನೆ ಏನಕ್ಕೋ. ಹಾಯ್ ವಸಂತ್ ಅವರೇ, ಎಲ್ಲಿಯವ್ರು ನೀವು? Welcome to live stream. ಅರ್ಥ ಆಯಿತು. ಹಾಂ ಸರ್, ಸೂಪರ್ ನೀವು. Thank you Vasanth. Vasanth ಅವರೇ, ಫಸ್ಟ್ ಟೈಮ್ ಬರ್ತಾ ಇದ್ದರೆ ಲೈವ್ ಒಂದು ಲೈಕ್ ಕೊಡಿ ಆಯಿತಾ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗಲಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಜೈ ಅವರೇ ಹೇಳಿಪ್ಪ. ಕಲ್ಯಾಣ್ಪುರಿಗೆ ಕಳಿಸ್ಬಿಡ್ತೀನಿ ಮದುವೆ ಆಗಕ್ಕೆ ನಿಮಗೆ ಆಯಿತಾ. ಕಾಲು ನೋವು ಇದೆ? ಹೌದು, ಕಾಲು ನೋವು ಇದೆ. ಇವಾಗ ಅವ್ನು ಮಲಗಿದ ಮೇಲೆ ಕ್ಲೀನಾಗಿ ಮಸಾಜ್ ಮಾಡ್ತೀನಿ. ಬನವಾಸಿಯವರಾ ನೀವು? Nice nice place Vasanth. ನಿಮ್ಮದು? ನಮ್ಮದು ಬೆಂಗಳೂರು, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ಆಯಿತಾ. ಹೌದು, ಕಾಲು ನೋವಿದೆ ಪಾಪ, ನೋಡಿ ಗೊಂಬೆ ಇಟ್ಕೊಂಡಿದ್ದಾನೆ ಈಗ. ಮತ್ತೆ ಉಮೇಶ್ ಸರ್, ಏನು ಸಮಾಚಾರ ಸರ್? ಏನೋ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಿದ್ರಿ, ಮಾಡಿದ್ರಾ? Hi Ayub Khan, welcome to live stream. Vasanth ಅವರೇ, ನಿಮ್ಮದು ಬನವಾಸಿನಾ? ನಿಮ್ಮದು ಅದೇನಾ? ಓಕೆ. ಯಾರಾದರೂ ಕ್ರ್ಯಾಕರ್ಸ್ ವಿಕ್ಕಿ ಭಯ ಆಗಿರ್ಬೋದು. ಇಲ್ಲ, ಕ್ರ್ಯಾಕರ್ಸ್ ಅಂದರೆ ಅವ್ನು ಫಸ್ಟ್ ಟೈಮ್ ಹಡಗ್ ಬಿಡ್ತಾನೆ.
ಜೈ ಮಧುಕೇಶ್ವರ. ಜಾಬ್ ಮಾಡ್ತಾ ಇದ್ದೀರಾ? ಇಲ್ಲ ವಸಂತ್ ಅವರೇ, ಹೌಸ್ ವೈಫ್ ಆಯಿತಾ. ಎಲ್ಲಿಂದ ಮೇಡಮ್ ಲೈವ್? ಬೆಂಗಳೂರಿಂದ. ಹಾಯ್ ಶಾಂತಯ್ಯ ಹಿರೇಮಠ ಅವರೇ. ಹೌದು, ಓಕೆ. ಹಿರೇಮಠ ಅವರೇ ಹೇಳಿಪ್ಪ, ಲೈವ್ ಒಂದು ಲೈಕ್ ಕೊಡಿ. ನ್ಯೂ ಮೆಂಬರ್ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನ್ಯೂ ಮೆಂಬರ್ಸ್ ಇದ್ದೀರಾ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. Like done, thank you. Dinner ಆಯಿತಾ? ಆಯಿತು. ಆಫೀಸ್ ಕೆಲಸ ಬ್ಯುಸಿ ಇದೆ. ಹೌದಾ Umesh sir? Okay okay fine. ನೋಡಿ ಪ್ಲೀಸ್ ಯಾರೋ ಇರಬೇಡಿ. ಬನವಾಸಿ ಮಧುಕೇಶ್ವರ ಗೊತ್ತು, ಹೋಗಬೇಕು ಅಂತ ಇದ್ವಿ ಜೈ, ಮೊನ್ನೆ ಆಗಲಿಲ್ಲ ಮುರುಡೇಶ್ವರಕ್ಕೆ ಹೋದಾಗ. Hi farmer king, welcome to live stream. ಹೇಗಿದ್ದೀರಾ? ನ್ಯೂ ಮೆಂಬರ್ಸ್ ಯಾರೆಲ್ಲ ಇದ್ದೀರಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ. ಆಯೂಬ್ ಖಾನ್ ಅವರೇ, ನಿಮ್ಮದು ಡಿನ್ನರ್ ಆಯಿತಾ? ಹಿರೇಮಠ ಅವರೇ, ನಿಮ್ಮದು ಊಟ ಆಯಿತಾ? ವಸಂತ್ ಹೇಳಿ ಅಕ್ಕ, ಊಟ ಆಯ್ತಾ ರೀ? ಆಯ್ತು ರೀಪಾ. ಹೌದೌದು, ಬರ್ತೀವಿ ಆಯೂಬ್ ಖಾನ್ ಅವರೇ, ಬರ್ತೀವಿ, ಡೈಲಿ ಬರ್ತೀವಿ ಆಯಿತಾ. ಮತ್ತೆ ಉಮೇಶ್ ಸರ್ ಹೇಳಿ. One of my favourite. Oh okay, Madhukeshwara, right. Timing timing ಬಂದ್ಬಿಟ್ಟು ನೈಟು ಏಯ್ಟ್ ತರ್ಟಿ, ಸಂಜೆ four thirty, morning eight thirty ಆಯಿತಾ. ಹೇಳಿ ಬನವಾಸಿಗೆ ಕರೆಕ್ಟಾಗಿ ಬರ್ತೀವಿ ವಸಂತ್ ಅವರೇ. ಮೊನ್ನೆ ಇವನು ಪೆಟ್ ಫ್ರೆಂಡ್ಲಿ ನೋಡಿದ್ವಿ ಆಯಿತಾ, ಅವರಿಲ್ಲ ಅಂದಿದ್ದಕ್ಕೆ ಸುಮ್ಮನೆ ಆದ್ವಿ. ಪದ್ಮಾಚಾರ್ಯ ಶಿಲ್ಪಿಯವರೇ ಚೆನ್ನಾಗಿದ್ದೀರಾ? ಊಟ ರೀ? ಆಯ್ತು ರೀಪಾ, ಚೆನ್ನಾಗಿದ್ದೀವಿ. ಬನವಾಸಿಲಿ ಅಲ್ಲಿಂದ ಒಂದು ಟ್ವೆಲ್ ಕಿಲೋಮೀಟರ್ ದೂರದಲ್ಲಿ ಇದೆ ನೋಡಿ ಪೆಟ್ ರಿಸಾರ್ಟು, ಅದನ್ನು ಕೇಳಿದ್ವಿ. ಇವಾಗೇನೋ ರಿನೋವೇಷನ್ ನಡೀತಾ ಇದೆ ಅಂದರು, ಸೊ ಸ್ಟಾಪ್ ಮಾಡಿದ್ದೀವಿ ಆಯಿತಾ. ಬ್ಲೂ ಕೊಡಲ್ವಾ ಆಯೂಬ್ ಖಾನ್? ನಿಮ್ಮದು ಚಾನಲ್ ಇದೆಯಾ? ಸಾರಿಪಾ, ಗೊತ್ತಾಗಲಿಲ್ಲ ಆಯಿತಾ. ಕೊಡ್ತೀನಿ ಆಯಿತಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಿನ್ I ಡಿಗೂ ಜಾಯಿನ್ ಆಗಿ ಆಯಿತಾ. ನೇಟಿವ್ ಪ್ಲೇಸ್ ನೇಟಿವ್ ಪ್ಲೇಸ್ ಹುಟ್ಟಿದ್ದು ಬೆಳೆದಿದ್ದು ಸಾಯೋದು ಎಲ್ಲ ಇಲ್ಲೇ ಬ್ಯಾಂಗ್ಳೂರಪ್ಪ ಆಯಿತಾ. Hi Manjunath, welcome to live stream. ನಿಮ್ಮ ಹೆಸರು ಹೇಳಿ ಅಕ್ಕ. ನನ್ನ ಹೆಸರು ಮಂಜುಳಾ ಆಯಿತಾ. ಆಯೂಬ್ ಖಾನ್ ಅವರೇ, ನಿಮಗೆ ಪಿನ್ ಇದು ಬ್ಲೂ ಕೊಟ್ಟಿದ್ದೀನಿಪ್ಪ, ಪ್ಲೀಸ್ ಪಿನ್ I ಡಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಆಯಿತಾ. ಮಂಜು ಅವರೇ, welcome to live stream. Bijapur ಅಕ್ಕ ರೀ, ನವರಾತ್ರಿ ಪೂಜೆ ಇರುತ್ತೆ ಇವಾಗ. ಹೌದಾ, ಓಕೆ ಓಕೆ. ಹೌದು, ಈಗ ಹೆಣ್ಣು ತಾಯಿಗಳಿಗೆಲ್ಲನೂ ಪೂಜೆ ಇರುತ್ತಲ್ವಾ. ಓಕೆ ಓಕೆ ಅಯ್ಯೂಬ್. ನೋಡಿಪ್ಪ, ನ್ಯೂ ಮೆಂಬರ್ಸ್ ಯಾರೇ ಇದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈವ್ ಒಂದು ಲೈಕ್ ಕೊಡಿ ಆಯಿತಾ. ಜೈ ಅವರೇ ಇದ್ದೀರಾ ನೀವು? ಮಧ್ಯ ಮಧ್ಯೆ ಜಂಪು. ಉಮೇಶ್ ಸರ್ ಇದ್ದೀರಾ ನೀವು? ಎಸ್ ಅಕ್ಕ, ನಿಮ್ಮ ಹೆಸರೇನು? ಮಂಜುನಾಥ್ ಅವರೇ, ನನ್ನ ಹೆಸರು ಮಂಜುಳಾ ಅಂತ ಆಯಿತಾ. ನ್ಯೂ ಮೆಂಬರ್ಸ್ ಕನೆಕ್ಟ್ ಆಗಿ ಪ್ಲೀಸ್, ಎಲ್ಲರೂ ಕನೆಕ್ಟ್ ಆಗಿ ಪಪ್ಪಿನ ಐಡಿಗೆ. ಅಯ್ಯೋ ಪ್ಲೀಸ್ ಆಗಿ ಆಯಿತಾ. ಹಾಯ್ ಎಡಿಟರ್, ಹಾಯ್ ಹಾಯ್. ನಿಮಗೆ ನಾನು ಕನೆಕ್ಟ್ ಆಗಿದೆ ಎಡಿಟರ್, ನೀವು ಆಗಿಲ್ಲ ಅಂದರೆ ನನಗೆ ಆಗಿ ಆಯಿತಾ.
ನೋಡಿ ಪ್ಲೀಸ್, ನಿಮಗೆ ಬ್ಲೂ ಕೊಡ್ತಾ ಇದ್ದೀನಿ, ಪಿನ್ ಐಡಿಗೆ ಜಾಯ್ನ್ ಆಗಿ ಆಯಿತಾ? ಹಾಂ, ನ್ಯೂ ಮೆಂಬರ್ಸ್ ಯಾರೆಲ್ಲ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಯಿತಾ? ದೇವ ಅವರೇ, welcome to live stream. Please pin ಐಡಿಗೆ join ಆಗಿ. ನ್ಯೂ ಮೆಂಬರ್ಸ್ ಯಾರೆಲ್ಲ ಇದ್ದೀರಾ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಆಯಿತಾ? ಮಂಜುನಾಥ್ ಅವರೇ ನೋಡಿಪಾ, ಪಿನ್ ಐಡಿಗೆ ಜಾಯ್ನ್ ಆಗಿ, ಆಗಿಲ್ಲ ಅಂದರೆ. ನಮ್ಮದು ಬೆಂಗಳೂರಪ್ಪ ಮಂಜುನಾಥ್ ಅವರೇ. ಮತ್ತೆ ಉಮೇಶ್ ಸರ್ ಹೇಳಿ ಸರ್. ಎಡಿಟರ್ ಅವರೇ, ನಿಮಗೆ ಬ್ಲೂ ಕೊಟ್ಟಿದ್ದೀನಿಪ್ಪ, ಪ್ಲೀಸ್ ಜಾಯ್ನ್ ಆಗಿ ಆಯಿತಾ? ಸಾರಿ, ನಿಮಗೆ ಮ್ಯಾರೇಜ್ ಆಗೈತಾ? ಆಗಿದೆಯಪ್ಪ. ಯಾಕೆ ಆಯು ಆಯುಬ್ ಅವರೇ ಪ್ಲೀಸ್ ಪಿನ್ ಐಡಿ ಜಾಯ್ನ್ ಆಗಿ. ಎಡಿಟರ್ ಅವರೇ, ನಿಮಗೂ ಸಹ ಬ್ಲೂ ಕೊಟ್ಟಿದ್ದೀನಿ, ಪಿನ್ ಐಡಿಗೆ ಜಾಯ್ನ್ ಆಗಿ. Hi Cheluraj, welcome to live stream. ಹೇಗಿದ್ದೀರಾ ಚೆಲುರಾಜ್? ದೇವ ಅವರೇ ಹಾಯ್. ಸುಮ್ಮನೆ ಸುಮ್ಮನೆ ಯಾಕೆ ಕೇಳ್ತೀರಾ, ಇರಲಿ ಬಿಡಿ, ಅದು ಕ್ಯೂರಿಯಾಸಿಟಿ ಎಂಥವ್ರಿಗೂ ಇದ್ದೇ ಇರುತ್ತೆ ಆಯಿತಾ? ಪಿನ್ ಐಡಿಗೆ ಜಾಯ್ನ್ ಆಗಿ. ಚೆಲುರಾಜ್ ಅವರೇ ಪ್ಲೀಸ್ ಪಿನ್ ಐಡಿಗೆ ಜಾಯ್ನ್ ಆಗಿ, ಒಂದು ಸಪೋರ್ಟ್ ಕೊಡ್ತೀರಾ ಅವ್ರಿಗೆ? ಓಕೆ, ನೀವು ಇದೇ ನನಗೆ ಇಷ್ಟ ಆಗೋದಾಯ್ತಾ, ನೀವು ಯಾವಾಗಲೂ ಹೇಳೋದು. ಸಿಸ್ ಎಷ್ಟು ಬೇಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗೀತಾ ಇದೆ, ಇನ್ನು ತ್ರೀ ಮಂತ್ಸ್ ಅಷ್ಟೇ, then two thousand twenty six. Sir, one year ಮುಗ್ದಂಗೆಲ್ಲ ನಮ್ದು ಒಂದೊಂದು ಇಯರ್ ವಯಸ್ಸು ಕಮ್ಮಿ ಆಗ್ತಾ ಇರುತ್ತೆ, ಅದು ನಾವು ಯೋಚನೆ ಮಾಡ್ಬೇಕಲ್ವ ಉಮೇಶ್ ಸರ್, ಅಲ್ವಾ? ನಮ್ದು ಒಂದೊಂದು ಇಯರೇ ನಾವು ನಿಯರ್ ಆಗ್ತಾ ಇರ್ತೀವಿ. ಹಾಂ ಹಾಂ ಕರೆಕ್ಟ್, ಹೌದು ಅಕ್ಕ. ಗುಡ್ ನೈಟ್ ಆಲ್, ಬಾಯ್ ರೀ. ಓಕೆ ಹಿರೇಮಠ ಅವರೇ ಬಾಯ್. ಗಿಫ್ಟ್ ಡನ್ ಪಿನಡಿ. ನಿಜ ಅಕ್ಕ, ಕರೆಕ್ಟ್ ಅಲ್ವಾ ಗುರು ಅವರೇ? ಏನು ಊಟ ಮಾಡಿದ್ರಿ ವಸಂತ್ ಅವರೇ? ನುಗ್ಗೆ ಸೊಪ್ಪು ಸಾಂಬಾರು ಆಯಿತಾ, ಮತ್ತೆ ಅನ್ನ ಮುದ್ದೆ. ಮತ್ತೆ ಉಮೇಶ್ ಸರ್ ನೋಡಿ, ಆಯೂಬ್ ಖಾನ್ ಅವ್ರು ನಿಮ್ಗೆ ಕನೆಕ್ಟ್ ಆಗಿದಾರಂತೆ, ರಿಟರ್ನ್ ಮಾಡಿ ಆಯಿತಾ? ಹೌದು ಗುರು, ಒಂದೊಂದು ಇಯರ್ ಮುಂದಕ್ಕೆ ಹೋಗ್ತಾ ಇದ್ದಂಗೆ ನಾವು ಸಾವಿಗೆ ಎಷ್ಟು ಹತ್ರ ಆಗ್ತಿದೀವಿ ಅಂತ ನಮ್ಗೆ ಗೊತ್ತುಂಟು ಆಯಿತಾ? Hi hi, who is this? ಬರೇ ನಂಬರ್ಸ್ ಇದೆ. Who is this? Thank you Ayub bro. ಹಾಂ, ಎಡಿಟರ್ ಅವರೇ ಇದ್ದೀರಾ ನೀವು? ಎಡಿಟರ್ ಅವರೇ ಇದ್ದರೆ ಪ್ಲೀಸ್ ಜಾಯ್ನ್ ಆಗಿ ಆಯಿತಾ? ಪಿನ್ನಡಿಗೆ ಬನ್ನಿ, ಬಿರಿಯಾನಿ ತಿನ್ನೋಣ. ಆಯೂಬ್ ಖಾನ್ ಅವರೇ ಪ್ಯೂರ್ ವೆಜಿಟೇರಿಯನ್ ಆಯಿತಾ? ವೆಜ್ ಬಿರಿಯಾನಿ ಆದರೆ ತಿಂತೀವಿ. ಯಾರೆಲ್ಲ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್.